ಮಕ್ಕಳು ಊಟ ತಿಂಡಿ ಮಾಡಲ್ಲ, ಇದು ಪೋಷಕರ ಸಾಮಾನ್ಯ ಪುಕಾರು. ಒಂದು ಹೊತ್ತಿನ ಊಟ ಮಾಡಿಸ್ಬೇಕು ಅಂದ್ರೆ ದೊಡ್ಡ ಸಾಹಸವೇ ಸರಿ. ಆದ್ರೆ ಕೆಲವು ಅಮ್ಮ ಅಜ್ಜಿಯಂದ್ರು ಸ್ಮಾರ್ಟ್ ಐಡಿಯಾ ವರ್ಕೌಟ್ ಮಾಡ್ತಾರೆ, ಅದುವೇ ಸ್ಮಾರ್ಟ್ ಫೋನ್. ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಾ ಇರುವ ಟ್ರೆಂಡ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಾ ಇದೆ. ಇದು ಎಷ್ಟು ಡೇಂಜರ್ ಗೊತ್ತಾ? ಎಸ್, ಊಟ ಮಾಡಿಸ್ಬೇಕಾದ್ರೆ ಸ್ಮಾರ್ಟ್ ಫೋನ್, ಟಿವಿ, ಗ್ಯಾಜೆಟ್ ಇತ್ಯಾದಿ ತೋರಿಸ್ತಾ ಇದ್ದಾರೆ. ಇದು ಮಕ್ಕಳ ಬೆಳವಣಿಗೆಗೆ ತುಂಬಾನೇ ಪರಿಣಾಮ ಬೀರುತ್ತೆ. ನೀವು ಅಷ್ಟೇ ಡಿಜಿಟಲ್ ವಸ್ತುಗಳನ್ನ ಮಕ್ಕಳ ಮುಂದೆ ಇಟ್ಟು ಊಟ ಮಾಡಿಸ್ತಾ ಇದ್ದೆ, ಈ ಪದ್ಧತಿಗೆ ಇವತ್ತಿನಿಂದಲೇ ಪೂರ್ಣ ವಿರಾಮ ಹೇಳ್ಬಿಡಿ. ಇಲ್ದಿದ್ರೆ ನಿಮ್ಮ ಮಗುವಿನ ಮೇಲೆ ಕೆಟ್ಟ ರೀತಿಯ ಪರಿಣಾಮ ಬೀರೋದ್ರಲ್ಲಿ ಎರಡು ಮಾತಿಲ್ಲ. ಮಕ್ಕಳು ನೋಡುವ ವಿಡಿಯೋದಲ್ಲಿ ಸೆಕೆಂಡ್ ಟು ಸೆಕೆಂಡ್ ಸ್ಕ್ರೀನ್ ಬದಲಾಗ್ತಾ ಇರುತ್ತೆ, ಕಲರ್ ಚೇಂಜ್ ಆಗ್ತಿರುತ್ತೆ. ಅಷ್ಟೇ ಅಲ್ಲ, ಧ್ವನಿ ಕೂಡ ಚೇಂಜಸ್ ಇರುತ್ತೆ. ಇದು ಮಕ್ಕಳ ಮೆದುಳಿನ ಮೇಲೆ ನೇರ ಪರಿಣಾಮ ಬೀರುತ್ತೆ. ಅಂದ್ರೆ ಓವರ್ ಸ್ಟಿಮ್ಯುಲೇಷನ್ ಆದಾಗ ಮಕ್ಕಳ ಸಾಮರ್ಥ್ಯಕ್ಕಿಂತ ಮೆದುಳು ಹೆಚ್ಚು ಸಕ್ರಿಯಗೊಳ್ಳುತ್ತದೆ. ಆಗ ಮೆದುಳು ನಾರ್ಮಲ್ ಬದುಕಿನ ಸ್ಲೋ ಆಕ್ಟಿವಿಟಿಗೆ ಫೋಕಸ್ ಮಾಡೋಕೆ ಆಗುವುದಿಲ್ಲ. ಮೊಬೈಲ್ ಬಳಕೆಯಿಂದ ಇಂತಹ ಸಮಸ್ಯೆಗಳಿಗೂ ನಿಮ್ಮ ಮಕ್ಕಳು ಸಿಲುಕಿಕೊಳ್ತಾರೆ. ಯಾವುದೋ ಒಂದು ವಸ್ತುವನ್ನ ಹಿಡಿದುಕೊಂಡು ಆಟ ಆಡ್ತಾ ಇರ್ತಾರೆ, ಆದ್ರೆ ಅದು ಬೇಗ ಬೇಸರ ಬಂದ್ಬಿಡುತ್ತೆ. ಆದ್ರಿಂದ ಇರಿಟೇಟ್ ಆಗಿ ಅದನ್ನ ಬಿಸಾಡ್ಬಿಡ್ತಾರೆ. ಮಾತ್ರವಲ್ಲ, ಬೇರೆ ಚಟುವಟಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳೋದಿಲ್ಲ. ಮೊಬೈಲ್ ನೋಡೋದ್ರಿಂದ ಮಕ್ಕಳ ಕಣ್ಣಿಗೆ ಹೆಚ್ಚುವರಿಯಾಗಿ ಲೈಟ್ಸ್ ಹೋಗುತ್ತೆ. ಇದು ಕಣ್ಣುಗಳು ಮಾತ್ರವಲ್ಲ, ಮೆದುಳಿನ ಮೇಲೂ ಅಷ್ಟೇ ಪರಿಣಾಮ ಬೀರುತ್ತೆ. ಇದರಿಂದ ಅನೇಕ ಮಕ್ಕಳು ನಿದ್ರೆಯನ್ನೇ ಮಾಡುವುದಿಲ್ಲ. ಅಷ್ಟೇ ಅಲ್ಲ, ಮಕ್ಕಳು ನಿರಂತರವಾಗಿ ಮೊಬೈಲ್ ನೋಡೋದ್ರಿಂದ ಅವರಿಗೆ ಎಮೋಷನಲ್ ಪ್ರಾಬ್ಲಮ್ ಕೂಡ ಹೊರಬೀಳಲಿದೆ. ಅವರಿಗೆ ಯಾರ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ, ಹೇಗೆ ನಗಬೇಕು, ಹೇಗೆ ಸಂವಹನ ಮಾಡಬೇಕು ಅನ್ನೋದು ತಿಳಿಯೋದಿಲ್ಲ. ಇದರಿಂದ ಮಕ್ಕಳು ಬೇಗ ಮಾತುಗಳನ್ನ ಆಡೋದು ಕಲಿಯೋದಿಲ್ಲ. ಮಕ್ಕಳು ಮೊಬೈಲನ್ನ ಹೆಚ್ಚಾಗಿ ನೋಡೋದ್ರಿಂದ ಸ್ಕ್ರೀನ್ ಮೇಲೆ ಹೆಚ್ಚು ಅವಲಂಬಿತರಾಗಿರ್ತಾರೆ. ಮೊಬೈಲ್, ಟಿವಿ ಆನ್ ಆಗಿಲ್ಲ ಅಂದ್ರೆ ಅಳ್ತಾರೆ, ಕಿರ್ಚಾಡ್ತಾರೆ, ರಗಳೆ ಮಾಡ್ತಾರೆ, ಎಮೋಷನ್ ಕಂಟ್ರೋಲ್ಗೆ ಬರೋದಿಲ್ಲ, ಹೈಪರ್ ಆಕ್ಟಿವ್ ಆಗಿರ್ತಾರೆ. ಮಕ್ಕಳಲ್ಲಿ ಸಿಟ್ಟು ಮತ್ತು ಹಠಕ್ಕೆ ಪ್ರಮುಖ ಕಾರಣ ಇರುತ್ತೆ. ಮಕ್ಕಳು ಸ್ಕ್ರೀನ್ಗೆ ಹೆಚ್ಚು ಅವಲಂಬಿತರಾಗಲು ಬಿಟ್ರೆ ಅನೇಕ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ತೊಡಗಿಕೊಳ್ತೀರಾ. ಇನ್ನಾದ್ರೂ ಪೋಷಕರು ಮಕ್ಕಳಿಗೆ ಮೊಬೈಲ್ನಿಂದ ದೂರ ಇರಿಸಿ, ಟಿವಿ ಹಾಕಿ ಊಟ ಮಾಡಿಸ್ಬೇಡಿ. ಊಟ ಸ್ವಲ್ಪ ಕಡಿಮೆ ಮಾಡಿದ್ರೂ ಪರವಾಗಿಲ್ಲ, ಆದ್ರೆ ಫೋನ್ ಬಳಕೆಯನ್ನ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ. ತಂದೆ ತಾಯಿ ಎಷ್ಟೇ ಬ್ಯುಸಿ ಇದ್ರೂ ನಿಮ್ಮ ಮಕ್ಕಳಿಗಾಗಿ ಸ್ವಲ್ಪ ಸಮಯ ಕೊಡಿ.